ನಮಸ್ಕಾರ ನಮ್ಮೆಲ್ಲ ರೈತ ಬಂದವರು, ಹೆಂಗದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ ನೋಡ್ರಿ. ನಾವು ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಆಕಳು ಮಾರ್ಕೆಟ್ಗೆ ಬಂದು ನೋಡಿ. ಈ ಮಾರ್ಕೆಟು ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಒಂದರಿಂದ ಎರಡು ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತೆ ನೋಡ್ರಿ. ಹಾವೇರಿ ಜಿಲ್ಲೆಯಲ್ಲಿ ಅತಿ ದೊಡ್ಡ ಆಕಳು ಮಾರ್ಕೆಟ್ ಅಂದರೆ ಇದು ರಾಣೆಬೆನ್ನೂರು ಆಕಳು ಮಾರ್ಕೆಟ್ ನೋಡ್ರಿ. ಇಲ್ಲೆಲ್ಲ ಜಾತಿ ಆಕಳುಗಳು ಬಂದಿರ್ತಾವೆ. ಎಚ್ ಎಫ್, ಗೀರು, ಜರ್ಸಿ, malnad gidda, ಜವಾರಿ, ಸಾಯಿವಲು ಎಲ್ಲ ಜಾತಿ ಆಕಳು ಬಂದಿರ್ತಾವೆ. ಬನ್ನಿ ಹಾಗಾದ್ರೆ ಇವತ್ತಿನ ಪೇಟೆಗೆ ಯಾವ ಥರ ಆಕಳು ಬಂದಿದೆ, ಹಿಂಗೆ ವ್ಯಾಪಾರ ಇತ್ತು, ಹಿಂಗೆ ರೇಟ್ ಇತ್ತು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
ಮೂರನೇದು ಹೊಟ್ಟೆಗಿರೋದು ಮೂರನೇದು. ಹಾಲೇನಿದೆ? ಹಾಲೇನು ಕೊಟ್ಟಿದ್ದಾನ?
ಹಾಲು ಮೂರುವರೆ ಅಣ್ಣ.
ಮೂರುವರೆ ಒಂದು ದಿನಕ್ಕೆ?
ಬೆಳಗ್ಗೆ ಮೂರುವರೆ, ಸಾಯಂಕಾಲ
ಓಕೆ, ಬೆಳಗ್ಗೆ ಮೂರುವರೆ, ಸಂಜೆ ಮೂರುವರೆ. ಹಾಲು ಕಡೆಯಲ್ಲ? ಕಡೆಯಲ್ಲ.
ಕಡೆ ಅಲ್ಲ.
ಏನು ಹೇಳ್ತೀರಿ ವ್ಯಾಪಾರ ಅಣ್ಣ ಇದು?
ಅದಕ್ಕೆ ಐವತ್ತೈದು ಹೇಳ್ತಾರೆ.
ಐವತ್ತೈ ಐವತ್ತೈದು ಎಷ್ಟು ಬಂದರೆ ಬಿಡ್ಬೋದಣ್ಣ?
ನಾವು ಒಂದು ನಲ್ವತ್ತೆಂಟು, ನಲ್ವತ್ತಾರು, ನಲ್ವತ್ತೈದು ಮೇಲೆ.
ನಲ್ವತ್ತು ಸಾವಿರ ಹೆಚ್ಚು ಕಡಿಮೆ ಬಿಡ್ತೀರಾ? ನಲ್ವತ್ತು. ರೈತರ ವ್ಯಾಪಾರಸ್ಥರ ನೀವು?
ರೈತರ.
ರೈತರು. ಸಖತ್ತಾಗಿದೆ. ನನ್ನ ಫೋನ್ ನಂಬರ್ ಹೇಳಿ.
Nine one four eight double nine three one double nine double nine Jafar.
Nine one four eight double nine three one double nine. ನಿಮ್ಮ ಹೆಸರು? ಯಾವೂರು? ಹಿರೇಕೇರಿ. ಓ, ಹೀಗಿದೆ ನೋಡಿ. ಭಾರಿ ಆಕಳ ಬಂದ್ಬಿಟ್ಟವು. ಓ ಯಾರ ಎಷ್ಟನೇ ಸೋಲಾರ್ ಇದು?
ಎರಡನೇದು ರೀ, ಆರಲ್ಲಿ ಐತೆ.
ಎರಡು ಆರಲ್ಲಿದೆ.
ಹ್ಞೂ, ಚೊಚ್ಚಲಾನ ಒಂಬತ್ತು ಲೀಟ್ರ್ ಹಾಲು ಹಿಂಡಿದೆ.
ಹಾಲೇನು ಕೊಟ್ಟಿದ್ದೆ ಅಣ್ಣ ಹಿಂದೆಲ್ಲಿ? ಚೊಚ್ಚು ಒಂಬತ್ತು ಲೀಟ್ರ್ ಕೊಟ್ಟಿದೆ, ಒಂಬತ್ತು ಲೀಟ್ರ್ ಕೊಟ್ಟಿದೆ ನೋಡಿ.
ಹ್ಞೂ ಹ್ಞೂ
ಏನು ಹೇಳ್ತೀರಿ ವ್ಯಾಪಾರ ಅಣ್ಣ?
ತೊಂಬತ್ತೈದು ಹೇಳ್ತೇವೆ.
ಎಷ್ಟು ಬಂದರೆ ಬಿಡ್ಬೋದು ರೀ?
ಎಂಬತ್ತಾರು ಬಂದ್ರೆ ಬಿಡ್ತೇವೆ.
ಎಂಬತ್ತಾರು ಸಾವಿರ ಬಂದರೆ ಬಿಡ್ತಾರೆ ನೋಡಿ. ಒಂಬತ್ತು ಲೀಟ್ರ್ ಚೊಚ್ಚಲ ಕೊಟ್ಟಿದೆ ಅಂತೆ. ಎರಡನೇ ಸುಲು. ಇದು ಇವ್ರದ ನೋಡಿ. ಇದು ಎಷ್ಟನೇ ಸುಲು ಅಣ್ಣ? ಇದು ಎರಡನೇ ರೀ. ಎರಡನೇ ಸುಲು. ಹಾಲೇನಿದೆ ಇದು? ಏಳು ಎಂಟು. ಸೊ ಏಳು ಎಂಟು ಇದೆ ಅಂತ ನೋಡಿ, ಇದು ಸಖತ್ತಾಗಿದೆ. ಹಾಲೇನಿದೆ ರೀ? ನಾಲ್ಕಲ್ಲು. ಏನು ಹೇಳ್ತೀರಿ ಅಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ ಎಂಬತ್ತು ಸಾವಿರ ಅಂತ.
ಎಂಬತ್ತು ಸಾವಿರ. ಎಷ್ಟು ಬಂದರೆ ಬಿಡ್ಬೋದಣ್ಣ? ಎಪ್ಪತ್ತೆರಡು ಸಾವಿರ ಬಂದರೆ ಬಿಡ್ತಾರೆ ನೋಡಿ. ಸೊ ಎರಡು ಎಚ್ ಎರಡು ತಮ್ಮದಿರಿ ಎಚ್ ಎಫ್.
ಅಣ್ಣ ಫೋನ್ ನಂಬರ್ ಹೇಳಿ ನಿಮ್ಮದು.
Double nine eight zero double nine six double seven eight.
Double nine eight zero double nine six double seven ಏಟಾ? ನಿಮ್ಮ ಹೆಸರು?
Tabrez.
ಯಾವ್ರಣ್ಣ?
ಹಮ್ ಸಬ.
ಹಂಸ ಎಚ್ ಎಫ್ ಆಕಳು ಏನು ಟೈಮ್ ಸಿಗ್ತಾವೆ ನಿಮ್ಮ ಹತ್ರ?
ವಾರ ಸಿಗ್ತಾವ್ರಿ.
ಓಕೆ. ಓ ವಾರ ಸಿಗ್ತಾವೆ ನೋಡಿ, ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಚೆನ್ನಾಗಿದಾವೆ. ಗೀರ್ ಇದೆ ನೋಡಿ. ಮತ್ತೆ ಎಷ್ಟನೇ ಸೋಲಾರ್ ಇದು?
ಎರಡನೇ ಕರ.
ಎರಡನೇದು. ಹಾಲೇನು ಇದ್ರದ್ದು?
ಹಾಲು ಒಂದು ಐದೂರಿಂದ ಆರು ಐತೆ.
ಐದೂವರೆ ಒತ್ತು ಒಪ್ಪತ್ತಿಗೆ.
ಹಾಂ, ಅಲ್ಲಿ ಕಡೆ ಅಲ್ಲ.
ಅಲ್ರಿ ಕಡೆಯಲ್ಲ. ಏನಂತ್ರಿ ವ್ಯಾಪಾರ ಅದಕ್ಕೆ?
ಅದಕ್ಕೆ ತೊಂಬತ್ತೈದು ಹೇಳಿದೆ,
ತೊಂಬತ್ತು. ಎಷ್ಟು ಬಂದೇ ಬಿಡ್ಬೋದು ರೀ ಇದು?
ಒಂದು ಎಪ್ಪತ್ತೈದು ಆರು ಕೊಡ್ತೀನಿ.
ಎಪ್ಪತ್ತೈದು. ಇದು ಪ್ಯೂರ್ ಗೀರ ಬರುತ್ತೆ. ಓಕೆ, ಪ್ಯೂರ್ ಗೀರ ಬರುತ್ತೆ.
ಪ್ಯೂರ್ ಗಿರೋ ಪ್ಯೂರ್ ಗಿರೋ ಬರುತ್ತೆ.
ಓಕೆ, ಎಪ್ಪತ್ತೈದು ಸಾವಿರ ಬಂದರೆ ಬಿಡ್ತಾರೆ ಅದು ನೋಡಿದ್ದು.
ಇವು ಎರಡು ಎಳೆ ಕರ.
ಎರಡನೇ ಎಕರೆ ಎರಡೇ. ಓ ಎರಡು ಹೀಗಿದೆ ನೋಡಿ. ಸೊ ಎರಡು ಹೀಗಿದಾವೆ ಅಣ್ಣ. ಎರಡು ಎರಡು ಎಕರೆ ಎರಡನೇ ಎಕರೆ ರೀ.
ಹಾಂ, ಎಳೆ ಕರ.
ಏನಂತೀರಿ ವ್ಯಾಪಾರಕ್ಕೆ?
ಇವು ಒಂದೊಂದು ಇದು ತೊಂಬತ್ತೈದು ಹೇಳಿದ್ರಿ, ಅದು ತೊಂಬತ್ತೈದು.
ಇದು ತೊಂಬತ್ತೈದು ತೊಂಬತ್ತು. ಎಷ್ಟೆಷ್ಟು ಹಾಲು ಬರುತ್ತೆ ಎರಡು?
ಹಾಲು ಒಂದು ಆರು ಏಳು ಬರ್ತದೆ.
ಆರು ಏಳು ಬರುತ್ತೆ ಸ್ಟಾರ್ಟಿಂಗ್. ಹಾಲು ಏನದಾವ ರೀ?
ಅಲ್ಲಿ ಎರಡು ಆರಲ್ಲ,
ಎರಡು ಆರಲ್ಲ ರೀ. ಇದೇನು ಬಿಡ್ತೀರಿ?
ಇದು ಆರಲ್ಲ ರೀ, ಅದು ಆರಲ್ಲ.
ಆರಲ್ಲ. ಇದು ಎಷ್ಟು ಬಂದರೆ ಬಿಡ್ತೀರಿ?
ಇದ್ರಿ ಇದೊಂದು ಎಪ್ಪತ್ತೈದು ಆರು ಕೊಡ್ತೀವಿ, ಅದೊಂದು ಎಪ್ಪತ್ತಾರು ಕೊಡ್ತೀವಿ.
ಎಪ್ಪತ್ತೈದು ಎಪ್ಪತ್ತು ಬಂದರೆ ಬಿಡ್ತೀನಿ. ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಮಾತಾಡಿದ್ರೆ. ಸೊ ಹೀಗಿದೆ ನೋಡಿ ಅಣ್ಣ. ಎಷ್ಟು ಅದಾವ ಇವತ್ತು?
ಒಟ್ಟು ಏಳು ಅದಾವ ರೀ.
ಏಳು ಅದಾವ. ಓಕೆ,
ಇದು ಒಂದು
ಇದು ಸಾಕತ್ತಾಗಿದೆ ನೋಡಿ,
ಫುಲ್ ರೆಡಿ ಐತೆ.
ಫುಲ್ ರೆಡಿ ಇದೆ ಅಣ್ಣ. ಇದು ಎಷ್ಟನೇ ಸಲ ಇರ್ಬೋದು?
ಇದು ಸದ್ಯ ರೆಡಿ ಸರ್. ಇವತ್ತು ತಪ್ಪಿ ನಾಳೆ ಕರ ಬರುತ್ತೆ.
ಇವತ್ತು ಇವತ್ತು ನಾಲ್ಕು ಕರ ಹಾಕುತ್ತೆ. ಎರಡನೇ ಸಲ ರೀ.
ಹಾಂ, ಎಳೆ ಕರ.
ಹಾಲು ಏನಿದೆ ಅಣ್ಣ ಇದು?
ಹಾಲು ಎಂಟೂವರೆ ಬಂದ್ರಿ ಹೋದ ಸಲ.
ಎಂಟೂವರೆ. ಹಲ್ಲು ನಾಲ್ಕಲ್ಲಿದೆ.
ಅಲ್ಲ, ನಾಲ್ಕಲ್ಲ ಐತಿ.
ಏನು ಐತ್ರಿ ವ್ಯಾಪಾರ?
ಅದಕ್ಕೆ ಒಂದು ಐದು ಹೇಳಿದ್ರಿ, ಒಂದು ಎಂಬತ್ತೈದು ಎಂಬತ್ತಾರು ಆರು ಕೊಡು.
ಒಂದು ಎಷ್ಟು ಬಂದು ಬಿಡ್ಬೋದು ರೀ? ಎಂಬತ್ತು ಹೆಚ್ಚು ಕಡಿಮೆ ಬಿಡ್ತೀರಾ. ಸೊ ಎಷ್ಟಂದ್ರೆ ಇವತ್ತು ಎಷ್ಟು ಆಕಳ ಇದಾವೆ ರೀ?
ಒಟ್ಟು ಏಳು ಅದಾವ.
ಏಳು ಅದಾವೆ ರೀ. ಅಣ್ಣ ಯಾವ್ರು ನಿಮ್ಮದು?
ಹಂಸು ಹಾಂ, any time
ಹಂಸ. ಎನಿ ಟೈಮ್ ಆಕಳ ಸಿಗ್ತಾವೆ ನಿಮ್ಮ ಹತ್ರ? ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
nine five three eight double five nine three eight seven nine three eight seven Maltesh.
Nine five three eight double five nine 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 three eight seven. ನಿಮ್ಮ ಹೆಸರು? Maltesh ಅಣ್ಣ, ಹಾನ್ಸ್ ಬಾಯಿ ಅವರು. ಸೊ ಏಳು ಎಂಟು ಎಚ್ ಎಫ್ ಜರ್ಸಿ ಎಲ್ಲ ಇದ್ದೇ ಇರ್ತಾವೆ. ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಇನ್ನೂ ಒಳ್ಳೆ ಒಳ್ಳೆ ರೇಟಿಗೆ ಕೊಡ್ತಾರೆ ಮಾತಾಡಿದರೆ. ಸೊ ಎಲ್ಲ ಇರುವೆ.
ವ್ಯಾಪಾರ ಇದು.
ಅಣ್ಣ ಇದು ಎಷ್ಟನೇ ಸೂಲ ರೀ?
ಫಸ್ಟ್ ಸೂಲು.
ಫಸ್ಟ್ ಸೂಲು. ನಾಲ್ಕಲ್ಲ ಎರಡಲ್ಲ?
ಎರಡಲ್ಲ ಎರಡಲ್ಲ.
ಎರಡಲ್ಲ. ಇನ್ನು ಎಷ್ಟು ದಿನ ಹೋಗ್ಬೋದು ರೀ?
ಏ ನಂದ ನಾಳೆ ನಾಡ್ದು ಇನ್ನೊಂದು ಎರಡು ಮೂರು ದಿವಸ.
ನಾಳೆ ನಾಡ್ದು ಹೋಗುತ್ತೆ.
ಹ್ಞೂ,
ಓಕೆ, ಏನಂತೀರಿ ವ್ಯಾಪಾರ ಅಣ್ಣ ಇದು?
ಇದಕ್ಕೆ ಎಪ್ಪತ್ತೆರಡು ಹೇಳ್ತೀವಿ.
ಎಪ್ಪತ್ತೆರಡು. ಎಷ್ಟು ಬಂದರೆ ಬಿಡ್ಬೋದು ರೀ?
ಇದೊಂದು ಅರವತ್ತೇಳು ಅರವತ್ತೆಂಟು ಬಂದರೆ ಬಿಡ್ತೀವಿ.
ಅರವತ್ತೇಳು ಸಾವಿರ ಬಂದರೆ ಬಿಡ್ತಾರಂತೆ ನೋಡಿ. ಜರ್ಸಿ. ಓಕೆ, ಅರವತ್ತೇಳು ಸಾವಿರ ಬಂದರೆ ಬಿಡ್ತಾರಂತೆ ಜರ್ಸಿ. ಬಿಡಿ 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 ಬಿಡಿ. ಇದು ಎಷ್ಟನೇ ಸೂಲ ರೀ?
ಇದು ಫಸ್ಟ್ ಸೂಲು.
ಇದು ಫಸ್ಟ್. ನಾಲ್ಕಲ್ಲ ಇದು?
ಹಾಂ, ಎರಡಲ್ಲ ಎರಡಲ್ಲ.
ನಾಲ್ಕಲ್ಲ ಎರಡಲ್ಲ? ಎರಡಲ್ಲ. ಇನ್ನು ಎಷ್ಟು ದಿನ ಹೋಗುತ್ತೆ ಇದು? ಇನ್ನೊಂದು ವಾರ ಹೋಗುತ್ತಾ ಹೆಚ್ಚು ಕಡಿಮೆ?
ಹಾಂ, ಇದು ಇನ್ನೊಂದು ಅರವತ್ತು.
ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಅರವತ್ತೊಂಬತ್ತು ಹೇಳ್ತೀವಿ.
ಅರವತ್ತು ಅರವತ್ತು ಅರವತ್ತೊಂಬತ್ತು.
ತೊಂಬತ್ತು.
ಎಷ್ಟು ಬಂದು ಬಿಡ್ಬೋದು ರೀ?
ಒಂದು ಅರವತ್ತೈದರ ತನಕ ಬಂದು ಅರವತ್ತು ಒಂದು ಸಾವಿರ ಹೆಚ್ಚು ಕಮ್ಮಿ.
ಅರವತ್ತು ಹೆಚ್ಚು ಕಡಿಮೆ ಬಿಡ್ತೀರಿ. ಎಷ್ಟು ಎಷ್ಟು ತೊಗೊಂಬಂದಿರಿ ಇವತ್ತು?
ಇವತ್ತು ಎಂಟು.
ಎಂಟು. ಯಾವ್ರು ನಿಮ್ಮದು?
ಅನಗವಾಡಿ Honnali ಹತ್ರ.
ಅನಗವಾಡಿ. ಓಕೆ, ಎನಿ ಟೈಮ್ ಸಿಗ್ತಾವ್ರಿ ನಿಮ್ಮ ಹತ್ರ?
ಹಾಂ, any time.
ನಿಮ್ಮ ಫೋನ್ ನಂಬರ್ ಹೇಳಿ.
Double nine seven two five one four two four seven.
Double nine seven two five one four two four seven. ನಿಮ್ಮ ಹೆಸರು?
Mallesh.
Okay. House full ಇದೆ ಮಾರ್ಕೆಟ್, ಭರ್ಜರಿ ನೋಡಿ ಇವತ್ತು. ಎಷ್ಟು ಸಲ ನೀವು ಎರಡು?
ಇದು ಫಸ್ಟ್, ಇದು ಎರಡನೇದಣ್ಣ.
ಅದು ಫಸ್ಟ್ ಇದೆ, ಎರಡನೇದ?
ಹ್ಞೂ,
ಇದು ಹಾಲೇನು ಕೊಟ್ಟಿದ್ದೆ ಅಣ್ಣ?
ಇದು ಎಂಟೆಂಟು ಕೊಟ್ಟತಣ ಫಸ್ಟ್.
ಫಸ್ಟು ಎಂಟೆಂಟು ಕೊಟ್ಟಿದ್ದೆ. ಹಲ್ಲು ಏನೇನಿದಾವೆ ರೀ?
ಇದು ನಾಲ್ಕಲ್ಲ ಐತೆ, ಅದು ಎರಡಲ್ಲ ಐತೆ.
ಅದು ಎರಡಲ್ಲ, ಇದು ನಾಲ್ಕಲ್ಲ. ಏನಂತೀರಿ ವ್ಯಾಪಾರ ಅಣ್ಣ? ಓಕೆ,
ಇದಕ್ಕೆ ಒಂದು ಐದು ಹೇಳ್ತೀನಿ.
ಇದು ಒಂದು ಐದು. ಎಷ್ಟು ಬಂದೇ ಬಿಡ್ತೀರಿ ಇದು?
ಎಂಬತ್ತೈದು ತೊಂಬತ್ತು ಬಂದ್ರೆ ಬಿಡು.
ಎಂಬತ್ತು ಎಂಬತ್ತೈದು. ಅದು
ಅದು ತೊಂಬತ್ತೈದು ಹೇಳ್ತೀನಿ ಅಣ್ಣ, ಎಂಬತ್ತು ಬಂದ್ರೆ.
ಎಂಬತ್ತು ಬಂದೇ ಬಿಡ್ತೀರಿ. ಓಕೆ. ಸೊ ಹೀಗಿದೆ ನೋಡಿ ಇವು.
ಸಖತ್ತಾಗಿದೆ.
ಅಣ್ಣ, ನಾನು ಸಾಲ ತಂದಿಲ್ಲ, ನಾನು ಕ್ಯಾಶ ಕೊಡ್ತಂದಿರೋದು.
ಎಷ್ಟನೇ ಸೂಲ ಇದು?
ಇದೆಲ್ಲ ಸ್ವಲ್ಪ ಸಮಯ.
ಎರಡನೇ ಸೂಲು. ಹಾಲೇನು ಕೊಡ್ತಾರೆ ಇದು?
ಹಾಲು ಹೋಸತಿನೇ ಎಂಟು ಒಂಬತ್ತು ಕೊಟ್ಟಿದೆ.
ಈ ಕರ ಹಾಕಿದೆ.
ಕರ ಹಾಕಿದೆ ಈಗ.
ಓಕೆ, ಹೆಣ್ಕರ ಹೋರಿ ಕರ ಹಾಕೈತ್ರಿ?
ಏ, ಹೋರಿಕರ.
ಹೋರಿ ಕರ ಹಾಕಿದೆ. ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಎಂಬತ್ತಾರು ಹೇಳ್ತೀನಿ.
ಎಂಬತ್ತಾರು. ಎಷ್ಟು ಬಂದೇ ಬಿಡ್ಬೋದು ರೀ?
ಎಲ್ಲ ಆಗಲ್ಲ.
ಎಂಬತ್ತು ಬಂದೇ ಬಿಡ್ತೀರಿ.
ಹಾಂ.
ಸೊ ಇದು ಹೋರಿ ಕರ ಹಾಕಿದೆ.
ಹಾಂ, ಇದೇ ಕರ ನಿನ್ನೆ ಮಧ್ಯಾಹ್ನ ಹಾಕಿದೆ.
ನಿನ್ನೆ ಮಧ್ಯಾಹ್ನ ಹಾಕಿದೆ. ಹಲ್ಲೆ ಹಲ್ಲೇನಂತ್ರಿ? ಕಡೆ ಅಲ್ಲ, ಕಡೆ ಅಲ್ಲ.
ಅಲ್ಲ, ಕಡೆಯಲ್ಲ.
ಎಷ್ಟು ಯಾವ ಅಣ್ಣ ನಿಮ್ಮದು?
ಇಲ್ಲೇ ಶಿವಮೊಗ್ಗ.
ಶಿವಮೊಗ್ಗ. ವ್ಯಾಪಾರಸ್ಥರ?
ಹಾಂ. ಹಾಂ, ವ್ಯಾಪಾರಸ್ಥರು.
ವ್ಯಾಪಾರಸ್ಥರು. ಎನಿ ಟೈಮ್ ಸಿಗ್ತಾರೆ ನಿಮ್ಮ ಹತ್ರ ಹಸುಗಳು?
ಹಾಂ ಹಾಂ, ಸಿಗ್ತವೆ.
ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಒಂಬತ್ತು ಜೀರೋ ಜೀರೋ ಎಂಟು ಒಂಬತ್ತು ಮೂರು ನಾಲ್ಕು ಎಂಟು ಎಂಟು ಜೀರೋ.
ಒಂಬತ್ತು ಜೀರೋ ಜೀರೋ ಎಂಟು ಒಂಬತ್ತು ಮೂರು ನಾಲ್ಕು ಎಂಟು ಎಂಟು ಜೀರೋ. ನಿಮ್ಮ ಹೆಸರು?
ಹನುಮಂತಪ್ಪ.
ಹನುಮಂತಪ್ಪ ಅವರು. ಓಕೆ, ಸಖತ್ತಾಗಿದೆ ನೋಡಿ ಇದು. ಅಣ್ಣ, ಎಷ್ಟನೇ ಸೂಲ ಇದು?
ಎರಡನೇ ಸೋಲು.
ಎರಡನೇದ. ಹಾಲೇನು ಕೊಟ್ಟಿದೆ ಅಣ್ಣ ಇದು?
ಹಾಲು ಒಂದು ಇಪ್ಪತ್ತೆರಡು ಲೀಟ್ರ್ ಕರೆದ.
ಇಪ್ಪತ್ತೆರಡು ಒಂದಿನಕ್ಕೆ.
ಹ್ಞೂ, ಗ್ಯಾರಂಟಿ.
ಹಾಲು ಗ್ಯಾರಂಟಿ ಅಣ್ಣ?
ರೈತರು ಹೇಳಿದ್ದೆ ನಾವು ಹೇಳೋದು.
ರೈತರು ಹೇಳಿದ್ರೆ ನೀವು ಹೇಳ್ತಿದ್ರ. ಓಕೆ, ಅಲ್ಲ ಕಡೆ ಅಲ್ಲ.
ಹಾಲು ಕಡೆಯಲ್ಲ.
ಏನು ಹೇಳ್ತೀರಿ ಅಣ್ಣ ವ್ಯಾಪಾರ ಇದು?
ವ್ಯಾಪಾರ ಒಂದು ಐದು ಹೇಳ್ತೀವಿ.
ಒಂದು ಐದು. ಎಷ್ಟು ಬಂದೇ ಬಿಡ್ಬೋದಣ್ಣ ಲಾಸ್ಟ್?
ಅದಕ್ಕೆ ತೊಂಬತ್ತು ಸಾವಿರಕ್ಕೆ ಬಂದ್ರೆ ಬಿಡ್ತೀವಿ.
ತೊಂಬತ್ತು ಸಾವಿರ ಬಂದರೆ ಬಿಡ್ತೀವಿ. ಸಖತ್ತಾಗಿದೆ ನೋಡಿ. ಇಪ್ಪತ್ತೆರಡು ಲೀಟ್ರ್ ಹೇಳಿದಾರೆ ಅಂತ ರೈತರು. ಸೊ ಅಣ್ಣವ್ರು ಹೇಳ್ತಿದ್ದಾರೆ. ಹೋರಿಕರ ಹೆಣ್ಗರ ಇದು?
ಎಣ್ಗಾರ.
ಹೆಣ್ಗರ. ಗಿರ್ ಕ್ರಾಸ್ ಬರುತ್ತಾ ಇದು?
ಹಾಂ, ಸಾಹಿವಾಲ್ ಕ್ರಾಸ್.
ಸಾಯಿ ಸಾಯಿವಲ್ಲ ಸರ್. ಓಕೆ. ಓಹೋ ಹೋ ಹೋ. ಅಣ್ಣ, ಇದು ಎಷ್ಟನೇ ಸೂಲ?
ಅದು ಫಸ್ಟ್ನೇ ಸೂಲು ಇದ್ರಿ ಅದು.
ಓಕೆ, ಹಾಲೇನು ಕೊಟ್ಟಿದ್ದಾನ ಫಸ್ಟ್ನೇ ಸೂಲು?
ಹಾಲಿಗೆ ಒಂದು ಐದು ನಾಲ್ಕು ಐತಿ.
ಐದು ನಾಲ್ಕು. ಏನೈತ್ರಿ ವ್ಯಾಪಾರ?
ಅದಕ್ಕೆ ಎಪ್ಪತ್ತೆರಡು ಹೇಳ್ತೀವಿ.
ಎಪ್ಪತ್ತೆರಡು. ಎಷ್ಟು ಬಂದು ಬಿಡ್ಬೋದಣ್ಣ?
ಅರವತ್ತು ಸಾವಿರ ಬಂದ್ರೆ ಬಿಡ್ತೀವಿ.
ಅರವತ್ತು ಸಾವಿರ ಬಂದು ಬಿಡ್ತಾರಂತ ನೋಡಿ. ಹ್ಞೂ ಅಣ್ಣವ್ರದ್ದು ಯಾವರು?
ದಾವಣಗೆರೆ.
ದಾವಣಗೆರೆ. ಓಕೆ. ಸೊ ಅಣ್ಣಾರ ಹತ್ರ ಒಳ್ಳೊಳ್ಳೆ ಆಕಳುಗಳು ಸಿಗ್ತಾವೆ ನೋಡ್ರಿ. ರಾಣೆಬೆನ್ನೂರು ಪ್ಯಾಟಲ್ಲಿ ಇರ್ತಾರೆ, ಯಾರು ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಸಿದ್ದಣ್ಣನ ಆಮೇಲೆ ಇಡೋಣ.
ಸಿದ್ದಣ್ಣ ಅವ್ರು, ಎಷ್ಟನೇ ಸೂಲ ಇದು? ಎರಡನೇ ಸೂಲು. ಹಾಲೇನು ಕುಡಿದೆ ಫಸ್ಟ್ನೇ ಸೂಲಲ್ಲೆಲ್ಲ? ಹಾಂ, ಹತ್ತು ಲೀಟ್ರ್ ಬೆಳಗ್ಗೆ ಆಯ್ತು, ಸಂಜೆ ಆಯ್ತಾ? ಓಕೆ. ಹಲ್ಲೇನಿದ್ದಾರೆ ಅಣ್ಣ? ಆರಲ್ಲ. ಏನು ಹೇಳ್ತೀರಿ ವ್ಯಾಪಾರ? ತೊಂಬತ್ತು ಸಾವಿರ. ಎಷ್ಟು ಬಂದು ಬಿಡ್ಬೋದಣ್ಣ? ಎಂಬತ್ತೈದು ಸಾವಿರ ಬಂದು ಬಿಡ್ತೀರಿ. ಓಕೆ. ಅಣ್ಣಾರ್ದು ಯಾವೂರು? ದಾವಣಗೆರೆ.
ತೊಂಬತ್ತು ತೊಂಬತ್ತು ಸಾವಿರ ಹೇಳಿ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
ತೊಂಬತ್ತೊಂದು ಅರವತ್ನಾಲ್ಕು
ತೊಂಬತ್ತೊಂದು ಅರವತ್ನಾಲ್ಕು ಐವತ್ನಾಲ್ಕು ಹದಿಮೂರು ಸೊನ್ನೆ ಒಂದು.
ಹದಿಮೂರು ಸೊನ್ನೆ ಒಂದು.
ನಿಮ್ಮ ಹೆಸರೇ? ದಾವಣಗೆರೆ. ಓಕೆ.
ನೋಡಿ ವಿಡಿಯೋ ಮಾಡಿದ್ರು ನಿಮ್ಮ ಬಗ್ಗೆ.
ಸ್ವಲ್ಪ ಮುಂದೆ ಅಣ್ಣ. ಎಷ್ಟನೇ ಸೂಲ ಇದು?
ಅಣ್ಣ ಎಣ್ಣೆ ಸುಲ್ಲ ಅಣ್ಣ.
ಎರಡನೇ ಸೂಲು. ಹಾಲೇನಿದೆ ಅಣ್ಣ ಇದ್ರದ್ದು?
ಹಾಲಣ್ಣ ಒಂದು ಟೈಮಿಗೆ ಹತ್ತು ಹತ್ತು ಲೀಟ್ರ್ ಹಾಲು ಕೊಟ್ಟತ್ತಣ್ಣ ಚೊಚ್ಚಲು ಮಣಕ.
ಒಂಟೆ ಚಚ್ಚಲ್ ಮೈ ಹತ್ತು ಹತ್ತು ಲೀಟ್ರ್ ಕೊಟ್ಟಿದೆ. ಓಕೆ. ಹಲ್ಲೇನಿದೆ ಅಣ್ಣ?
ಹಾಲು ಕಡೆಯಲ್ಲಿ ಆಗಿಲ್ಲ ಅಣ್ಣ ಇನ್ನೂ.
ಕಡೆಯಲ್ಲಿ ಇನ್ನೂ ಆಗಿಲ್ಲ. ಓಕೆ. ಏನು ಹೇಳ್ತೀರಿ ವ್ಯಾಪಾರ?
ನಾವು ತೊಂಬತ್ತಾರು ಹೇಳ್ತೀವಿ ಅಣ್ಣ.
ಎಷ್ಟು ಬಂದೇ ಬಿಡ್ಬೋದು ರೀ?
ಅಣ್ಣ ಒಂದು ಹೆಚ್ಚು ಕಮ್ಮಿ ತೊಂಬ ತೊಂಬತ್ತೈದು ತೊಂಬತ್ತು ತೊಂಬತ್ತು ಬಂದರೆ ಬಿಡ್ತೀವಿ ಅಣ್ಣ.
ಹಾಂ, ತೊಂಬತ್ತು ಹೆಚ್ಚು ಕಡಿಮೆ ಬಿಡ್ತೀರಿ. ಯಾವ ಅಣ್ಣವ್ರದ್ದು?
ಇಲ್ಲೇ ಹೊನ್ನಾಳಿ ಅಣ್ಣ.
ಹೊನ್ನಾಳಿಯವರು. ಎನಿ ಟೈಮ್ ಮಾತಾಡ್ತಾ ಮಾತ್ರ.
ಹಾಂ, ಎನಿ ಟೈಮ್ ಸಿಗುತ್ತೆ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
Seven eight two nine six nine five one six five.
Seven eight two nine six nine five one six five. ನಿಮ್ಮ ಹೆಸರು?
ನಮ್ಮ ಹೆಸರು ಬಸವನಗೌಡ ಅಂತ.
ಬಸವನಗೌಡ ಅವರು. ಓಕೆ, ಇವತ್ತು ಒಂದೇ ಇದೆ ಇದು?
ಹಾಂ, ಇದೊಂದೇ.
ಹಾಂ. ಯಜಮಾನ್, ಸಾಯಿವಲ್ಲ ಇದು?
ಹಾಂ ಸರಿ.
ಎಷ್ಟನೇ ಸಲ ಯಜಮಾನ್ರಿ?
ಒಂದೇ ಸರ್.
ಎರಡನೇ ಸಲ. ಎರಡಲ್ಲ ನಾಲ್ಕಲ್ಲ ರೀ?
ಎರಡು
ಎರಡಲ್ಲ. ಏನಂತೀರಿ ವ್ಯಾಪಾರ ಇದು?
ತೊಂಬತ್ತು ಸಾವಿರ ಹೇಳ್ತೀನಿ.
ತೊಂಬತ್ತು ಸಾವಿರ. ಎಷ್ಟು ಮಂದಿ ಬಿಡ್ಬೋದು ರೀ ಹೆಚ್ಚು ಕಡಿಮೆ?
ಒಂದು ಎಂಬತ್ತು ಎಂಬತ್ತರ ಮೇಲೆ ಬಂದು.
ಎಂ ಎಂಬತ್ತರ ಮೇಲೆ ಬಂದರೆ ಬಿಡ್ತಾರಂತ ನೋಡಿ. ಓಕೆ, ಸಖತ್ತಾಗಿದೆ ಜವಾರಿ ನೋಡಿ, ಸಖತ್ತಾಗಿದೆ. ಅಣ್ಣ, ಎಷ್ಟನೇ ಸೂಲ ರೀ ಇದು?
ಇದು ಮೂರನೇ ಸಲ ರೀ.
ಮೂರನೇ ಸೂಲು. ಹಾಲೇನಿದೆ ಅಣ್ಣ? ಮೂರು ಲೀಟ್ರ್. ಏನಂತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಐವತ್ತೆರಡು ಐತನ್ರಿ.
ಐವತ್ತೆರಡು. ಎಷ್ಟು ಮಂದಿ ಬಿಡ್ಬೋದು ರೀ?
ಇದು ನಲವತ್ತೆಂಟು ಬಂದು ಬಿಡ್ತೀವಿ.
ನಲವತ್ತೆಂಟು. ಹಲ್ಲ ಕಡೆಯಲ್ಲ?
ಆ ಕಡೆ ರೀ.
ಕಡೆಯಲ್ಲ. ಪ್ಯೂರ್ ಜವಾರಿ.
ಹಾಂ,
ಅಣ್ಣ, ಅದು ಯಾವೂರು?
ಕುರುಬ್ಗೊಂಡ್ರಿ.
ಕುರುಬಂಡ. ಜವಾರಿ ಹಾಕಲ್ ಸಿಗ್ತಾ ಎನಿ ಟೈಮ್ ನಿಮ್ಮ ಹತ್ರ?
ಹಾಂ, ಸಿಗ್ತಾವ್ರಿ ನಮ್ಮ ಕಡೆ.
ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
Nine four nine four eight two double five double two one four.
Nine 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 four eight two double five double two one four. ನಿಮ್ಮ ಹೆಸರು ಅಣ್ಣ?
Karbasanagowda.
ಕರ್ಬಸನ್ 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 ಗೌಡ ಅಂತ.
Karbasanagowda.
ಸಖತ್ತಾಗಿದೆ ನೋಡಿ. ಜವಾರಿ ಹಾಕಲು ಸಿಗ್ತಾವ್ರ ಹತ್ರ. ಯಾರು ಬೇಕಂದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಇದು ಹೋರಿಕರ ಹಾಕಿದೆ.
ಹೋರಿಕರ.
ಇದು ಯಾವ ಜಾತಿಲಿ ಬರುತ್ತೆ ಇದು?
ಗಿರ ಸ್ವಲ್ಪ ಮಿಕ್ಸ್.
ಹಾಂ, ಸ್ವಲ್ಪ ಗೀರಲ್ಲಿ ಕ್ರಾಸ್ ಬರುತ್ತೆ ಅಂತ ಹೇಳ್ತೀರಾ.
ಗೀರ್ ಪ್ಯೂರ್ ಗೀರಲ್ಲ, ಸ್ವಲ್ಪ ಗೀರು.
ಓಕೆ, ಸೊ ಇದೆ ನೋಡಿ, ಅಣ್ಣ ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಇದಕ್ಕೆ ಮೂವತ್ತೆಂಟು ಹೇಳ್ತೀನಿ ಅಣ್ಣ.
ಮೂವತ್ತೆಂಟು ಸಾವಿರ. ಈಗ ಹಾಲಲ್ಲಿದೆ.
ಹಾಂ, ಮೂರು ಮೂರು ಲೀಟ್ರ್ ಐತಿ.
ಹಾಲೇನಿದೆ ಅಣ್ಣ ಇದು? ಮೂರು, ಬೆಳಗ್ಗೆ ಮೂರು ಸಂಜೆ ಮೂರು.
ಹಾಂ ಹಾಂ, ಕಡೆ.
ಅಲ್ಲಿ ಕಡೆ ಅಲ್ಲ? ಎಷ್ಟು ಬಂದರೆ ಬಿಡ್ತೇವಣ್ಣ ಲಾಸ್ಟು?
ಮೂವತ್ತೆರಡು ಮೂವತ್ತೊಂದು ಬಂದ್ರೆ ಬಿಡ್ತೀನಿ.
ಮೂವತ್ತೆರಡು ಸಾವಿರ ಬಂದರೆ ಬಿಡ್ತಾರಂತೆ ಅಣ್ಣ. ರೈತರ ವಾಪಸ್ತಾರ ನೀವು?
ರೈತ್ರೆ.
ರೈತರು, ಓಕೆ. ಒಂದೇ ತೊಗೊಂಬಂದಿರಿ.
ಹಾಂ
ಓಕೆ, ಮತ್ತೇನು ಕೊಡೋದದ ರೀ ಮನೇಲಿ?
ಹಾಂ ಬಾ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
Nine seven four three double two nine six five one five one.
Nine seven four three double two nine six five Naina five one. ನಿಮ್ಮ ಹೆಸರು?
ಹರೀಶ್.
ಯಾವ್ರಣ್ಣ?
ನಮ್ಮದು ದಾನಹಳ್ಳಿ ಅಂತ.
ಓಕೆ. ಇದು ಹೆಣ್ಕರ ಹಾಕಿದೆ.
ಹೆಣ್ಗಾರ ರೀ.
ಎಷ್ಟು ದಿನ ಆಯ್ತಣ್ಣ ಕರ ಹಾಕಿ?
ಎರಡನೇ ಹಸು.
ಎರಡನೇ ಸಲ. ಎಷ್ಟು ದಿನ ಆಯ್ತು ಕರ ಹಾಕಿ?
ಐದು ದಿವಸ ಆತ್ರಿ.
ಐದು ದಿವಸ ಆಯಿತು. ಸೊ ಹಾಲೇನು ಕೊಟ್ಟಿದ್ದಣ್ಣ?
ಎರಡೂವರೆ ಲೀಟ್ರ್ ಕೊಡ್ತದೆ.
ಒನ್ ಟೈಮ್ಗೆ ಒಂದು ಒಂದು ದಿನಕ್ಕೆ?
ಒಂದು ಟೈಮ್ ರೀ.
ಒಂದು ಟೈಮ್. ಓ, ಇದಿರುತ್ತೆ ಒನ್ ಟೈಮ್ಗೆ.
ಹ್ಞೂ ರೀ.
ಏನಂತ್ರಿ ವ್ಯಾಪಾರ ವ್ಯಾಪಾರ
ವ್ಯಾಪಾರ ಮೂವತ್ತೈದು ಹೇಳ್ತಾನೆ.
ಮೂವತ್ತೈದು. ಎಷ್ಟು ಬಂದೇ ಬಿಡ್ಬೋದಣ್ಣ?
ಮೂವತ್ತು ಬಂದ್ರೆ ಬಿಡ್ತಾನೆ.
ಮೂವತ್ತು ಬಂದೇ ಬಿಡ್ತೀರಿ. ಕಡೆಲ್ಲ ಇದೆಯಾ?
ಇಲ್ಲ, ಯಾರಲ್ಲ ಐತಿ.
ಆರಲ್ಲ. ಹಾಂ, ಒಂದು ಬಂದ್ರಿ. ರೈತರಣ್ಣ ನೀವು?
ಹಾಂ, ರೈತ.
ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
ಎಂಬತ್ತೊಂದು ತೊಂಬತ್ತೇಳು ಎಪ್ಪತ್ತೆಂಟು ಎಂಬತ್ನಾಲ್ಕು ಇಪ್ಪತ್ನಾಲ್ಕು.
ಎಂಬತ್ತೊಂದು ತೊಂಬತ್ತೇಳು ಎಪ್ಪತ್ತೆಂಟು ಎಂಬತ್ನಾಲ್ಕು ಇಪ್ಪತ್ನಾಲ್ಕು. ನಿಮ್ಮ ಹೆಸರು?
ಹೊನ್ನಪ್ಪ.
ಹೊನ್ನಪ್ಪ. ಓಕೆ, ಹೊನ್ನಪ್ಪ ಅವರು. ಯಾವ್ರು ಹೊನ್ನಪ್ಪ ಅವ್ರದ್ದು?
ಇದು.
ಬ್ಯಾಡ್ಗೆ. ಅಜ್ಜಾರ್, ಇದು ಎಷ್ಟನೇ ಸಲ ರೀ? ಎರಡನೇ ಕರ. ಹಾಲೇನು ಕೊಟ್ಟಿದೆ ಇದು? ಬೆಳಗ್ಗೆ ಮೂರು ಸಂಜೆ ಮೂರು. ಏನೈತ್ರಿ ವ್ಯಾಪಾರ ಇದಕ್ಕೆ? ಇಪ್ಪತ್ತ ಇಪ್ಪತ್ತೊಂದು. ಏನು ಬಂದರೆ ಬಿಡ್ತೀರಿ?
ಇಪ್ಪತ್ತು ಬಂದು ಬಿಟ್ಟು
ಇಪ್ಪತ್ತು ಒಂದೇ ಬಿಡ್ತೀರಿ. ಸೊ ಹದಿನೈದರಿಂದ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಒಳಗಡೆ ಹಸುಗಳು ಸಿಗ್ತಾವೆ ನೋಡ್ರಿ ಇವ್ರ ಹತ್ರ. ನೋಡಿ ಇವೆಲ್ಲ ಇವೆ. ಎಷ್ಟು ತೊಗೊಂಡಿದ್ರಿ ಇವತ್ತು?
ಒಂದು ಎಂಟು ತಗೊಂಡಿದ್ದೀವಣ.
ಹಾಂ,
ಒಂದು ಮೂರು ಕೊಟ್ಟವು ಇಲ್ಲ.
ಮೂರು ಕೊಟ್ಟಿದ್ರಿ.
ಮೂರು ಕೊಟ್ಟವಣ.
ನಿಮ್ಮ ಅಪ್ಪಾಜಿ ಫೋನ್ ನಂಬರ್ ಹೇಳು.
ಡಬಲ್ ಒಂಬತ್ತು ಎಂಟುನೂರು ಎಂಟುನೂರು ಎಪ್ಪತ್ತಾರು ಮುನ್ನೂರು ಮುನ್ನೂರು.
ಡಬಲ್ ಒಂಬತ್ತು ಹಾಂ ಎಂಟುನೂರು ಎಪ್ಪತ್ತಾರು ಹಾಂ ಮುನ್ನೂರು. ನಿಮ್ಮ ಅಪ್ಪಾಜಿ ಹೆಸರು? ನಿಮ್ಮ ಅಪ್ಪಾಜಿ ಹೆಸರು?
ಮಂಜಪ್ಪ.
ಸೊ ಮಂಜಪ್ಪ ಅಂತ. ಓ, ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಸಾವಿರ ಒಳಗಡೆ ಒಳ್ಳೊಳ್ಳೆ ಆಕಳು ಸಿಗ್ತಾವೆ ನೋಡ್ರಿ ಇವ್ರ ಹತ್ರ. ಕಾಲ್ ಮಾಡಿ ವಿಚಾರಿಸ್ಬೋದು. ಊರು ಕುರುಬ್ಗೊಂಡ. ಹಾಂ, ಸಾಕಿರಲಿ. ಅಣ್ಣ ಯಾವ್ದು? ಅಂಗಡಿ. ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ, ಚಾನಲ್ ನೋಡ್ತಾ ಇರ್ತಂತೆ ವಾರ ವಾರ. ಚೆನ್ನಾಗಿ ಬರ್ತದೆ ಚಾನಲ್. ಓಕೆ, ನಿಮ್ಮ ಹೆಸರು? ಓಕೆ, ಅಂಗಡಿ ಅವರು. ಹಾಂ, ಇದು ಎಣ್ಗಾರ ಹಾಕಿದೆ ಜವಾರಿ, ಸಖತ್ತಾಗಿದೆ ನೋಡಿ ಜವಾರಿ ತಾಯಿದು.
ಸೊ ಹೀಗಿದೆ ನೋಡಿ ಗೆದ್ದಲು. ಅಣ್ಣ, ಎಷ್ಟನೇ ಸೋಲ ಇದು?
ಇದು ಎರಡನೇ ಸೂಲ.
ಎರಡನೇ ಸೋಲ. ಹಾಲೇನು ಕೊಟ್ಟಿದ್ದಾರೆ?
ಹಾಲು ಎರಡು ಲೀಟ್ರ್ ಕೊಡ್ತೈತಿ.
ಬೆಳಗ್ಗೆ ಎರಡು, ಸಂಜೆ ಎರಡು. ಕಡೆ ಅಲ್ಲ?
ಹಾಂ, ಸಂಜೆ ಎರಡು, ಮುಂಜಾನೆ. ಹಾಂ, ಕಡೆ ಅಲ್ಲ ಜನ.
ಕಡೆ ಅಲ್ಲ? ಓಕೆ, ಏನು ಐತ್ರಿ ವ್ಯಾಪಾರ?
ಮೂವತ್ತು ಸಾವಿರ ಹೇಳ್ತಾವ ಅಪ್ಪಾರ.
ಮೂವತ್ತು ಸಾವಿರ. ಎಷ್ಟು ಬಂದರೆ ಬಿಡ್ಬೋದು ರೀ?
ಇಪ್ಪತ್ತೆಂಟು ಬಂದ್ರೆ ಕೊಡ್ತೇವೆ.
ಇಪ್ಪತ್ತೆಂಟು ಬಂದರೆ ಬಿಡ್ತೀರಿ. ಮತ್ತೆ ಯಾವ ಕೊಡೋದ್ರಿ ಜವಾರಿ ಮನೇಲಿ?
ನಮ್ಮ ಮನೇಲಿ ಜರ್ಸಿ ಅದಾವ ಆಕಳ, ಮತ್ತೆ ಯಾವ್ರಲ್ಲ.
ಜರ್ಸಿ ಅದಾವ್ರಿ. ನಿಮ್ಮ ಫೋನ್ ನಂಬರ್ ಹೇಳಿ, ಫೋನ್ ನಂಬರ್ ಹೇಳಿ.
ಎತ್ತಪ್ಪ.
ಸೊ ಇವ್ರ phone number nine five nine one five one seven zero five one. ನಿಮ್ಮ ಹೆಸರು ರೀ?
ಬಾಬು ಸಾಬ್ ತಡಸ್.
ತಡ ತಡ ಸಾವಿರ ಮಾಬು ಸಾಬ್ ತಡ ಸಾವಿರ.
ಹಾಂ, ಬೆಳಗ್ಗೆ ಅಂತ.
ಎಚ್ ಎಫ್ ಜರ್ಸಿ ಇದಾವಂತೆ ಕೊಡವು, ಜವಾರಿನ ಇದಾವಂತೆ. ಯಾರ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ. ಸಖತ್ತಾಗಿದೆ ಜರ್ಸಿ, ಜವಾರಿ ಸಾರಿ. ಇದು ಹೋರಿಕರ ಹಾಕಿದೆ.
ಹೋರಿ ರೀ.
ಓ ಹೋರಿಕರ, ಇದು ಸಖತ್ತಾಗಿದೆ ನೋಡ್ರಿ.
I
ಏನೈತ್ರಿ ವ್ಯಾಪಾರ? ಏನೈತ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಇಪ್ಪತ್ತಾರು ಸಾವಿರ ಐತೆ.
ಇಪ್ಪತ್ತಾರು ಸಾವಿರ. ಏನು ಹಾಲು ಕೊಡ್ತಾರೆ ಅಣ್ಣ?
ಹಾಲು ಹಾಲು ಒಂದು ಒಂದೂವರೆ ಲೀಟ್ರ್ ಐತಿ.
ಹಾಲು ಒಂದೂವರೆ ಲೀಟ್ರ್, ಬೆಳಗ್ಗೆ ಒಂದೂವರೆ, ಸಂಜೆವರೆ. ಎಷ್ಟು, ಎರಡನೇ ಸಲ ಮೂರನೇ ಸಲ ರೀ?
ಮಾ ಒಂದು ಇದು ಎಳ್ನೇದು ರೀ.
ಎರಡನೇದು. ಇಪ್ಪತ್ತಾರು ಹೇಳ್ತಿದ್ರಿ. ಎಷ್ಟು ಬಂದೆ ಬಿಡ್ಬೋದು ರೀ ನೀವು?
ಒಂದು ಇಪ್ಪತ್ತ್ಮೂರು ಬ ಇಪ್ಪತ್ತೆರಡು
ಒಟ್ಟು ಇಪ್ಪತ್ತರ ಮೇಲೆ ಬಂದರೆ ಬಿಡ್ತೀರಿ. ಸೊ ಇಪ್ಪತ್ತರ ಮೇಲೆ ಬಂದರೆ ಬಿಡ್ತಾರಂತ ನೋಡಿ. ಸೊ ಈ ಥರ ಆಕಳುಗಳು ಬಂದಿರ್ತಾವೆ. ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತೈದು ಸಾವಿರ ಒಳಗೆ ಸಿಗ್ತಾವೆ ನೋಡ್ರಿ ಇಲ್ಲಿ.
ಹಾಂ, ಅವ್ನು ದುಡಿಲಿಲ್ದಾನ ಏನಲ್ಲ ಅವನಿಗೆ. ಹೆಣ್ಣು ಕೊಟ್ರೆ ಸಾಕೈತಿ ಅಲ್ರಿ, ಹೆಣ್ಣು ಕೊಟ್ರೆ ಸಾಕೈತಿ.
ಅಣ್ಣ, ಇದು ಜವಾರಿ ಎಷ್ಟನೇ ಸೂಲ ರೀ?
ನಾಲ್ಕನೇ ಸೂಲ್ ರೀ.
ನಾಲ್ಕನೇ ಸೂಲು. ಹಾಲೇನು ಕೊಟ್ಟಿದೆ ಅಣ್ಣ?
ಎರಡು ಚಮ್ಮಣಿ.
ಎರಡು ಚಮ್ ಅಂದರೆ ಒಂದೂವರೆ ಲೀಟ್ರ, ಒಂದು ಲೀಟ್ರ?
ಎರಡು ಎರಡು ಲೀಟ್ರ್.
ಎರಡು ಲೀಟ್ರ್. ಬೆಳಗ್ಗೆ ಎರಡು ಲೀಟ್ರ್, ಸಂಜೆ ಎರಡು ಲೀಟ್ರ್.
ಕರಿಗೆ ಎರಡು ಒಂದು ಮಲಿ ಬಿಟ್ಟು ಎರಡು ಲೀಟ್ರ್.
ಒಂದು ಮಲೆ ಬಿಟ್ಟು ಕೊಡ್ತೀವಿ ಕೊಡ್ತಾರೆ. ಹಾಯೋದೇನಿಲ್ಲ, ಒದೇದೇನಿಲ್ಲ.
ಏನು ಏ ಏನಿಲ್ಲ.
ಓಕೆ, ಹಲ್ಲು ಕಡೆಯಲ್ಲಿರ್ಬೋದಾ?
ಹಾಂ, ಅಲ್ಲ ಬಾಯ್ ಬಿಡೈತಿ.
ಓಕೆ, ಹೋರಿಕರ ಆಗ್ತಾ ಹೆಣ್ಕರ ಆಗ್ತಾ ಜಾಸ್ತಿ?
ಎಣ್ಗಾರ ಹಾಕೈತ್ರಿ ಇದು.
ಹೆಣ್ಕರ ಹಾಕಿದೆ. ಓಕೆ, ಎಷ್ಟು ಏನಂದ್ರಿ ವ್ಯಾಪಾರ?
ನಲ್ವತ್ತೆಂಟು ಸಾವಿರ
ನಲ್ವತ್ತೆಂಟು. ಎಷ್ಟು ಬಂದೆ ಬಿಡ್ಬೋದು ರೀ?
ನಲ್ವತ್ತರ ಮೇಲೆ ರೀ.
ನಲ್ವತ್ತರ ಮೇಲೆ. ಯಾವ ಅಣ್ಣವ್ರದ್ದು ಇದು?
ಇದಾವ್ರಿ.
ರಾಣೆಬೆನ್ನೂರು. ನಿಮ್ಮ ಫೋನ್ ನಂಬರ್ ಹೇಳಿ.
Nine double zero eight one nine one zero seven five.
Nine double zero eight one nine one zero seven five. ನಿಮ್ಮ ಹೆಸರು?
Gajendra.
Gajendra ಅವ್ರದ್ದು ಜವಾರಿ ಆಕಳ ಏನದು. ಮತ್ತೇನಾದ್ರು ಕೊಡಮ್ಮ ಮನೆಯಲ್ಲಿ?
ಮನೇಲಿ
ಇದು ಒಂದೇ. ಓಕೆ, ರೈತರು ಅಣ್ಣ, ರೈತರಾ?
ಹಾಂ, ರೈತ್ರಣ್ಣ.
Okay, super. ಕತ್ತಾಗಿದೆ. ಏ ಎಷ್ಟಕ್ಕಾಗಿ ಎಷ್ಟಕ್ಕಾಗೈತೆ ರೀ? ಎಪ್ಪ ಎಪ್ಪತ್ತಕ್ಕೆ ಮುಗ್ದಿದ್ಯಾ? ಓಕೆ, ಎಷ್ಟನೇ ಸುಲಾರ ಇದು? ಮೂರನೇದು. ಹಾಲೇನು ಕೊಟ್ಟಿದೆ ರೀ?
ಐದು ಆರು ಕೊಡ್ತದೆ.
ಐದಾರು ಕೊಟ್ಟಿದೆ. ಎಪ್ಪತ್ತು ಸಾವಿರಕ್ಕೆ ಮುಗ್ದಿದೆ. ವ್ಯಾಪಾರ ಹೇಳ್ತಿದ್ರೆ ಎಪ್ಪತ್ತು ಮುಗ್ದೈತಿ. ಇದು ಜಾತಿ ಯಾವ ಬರ್ತೈತೆ ರೀ ಇದು ಮಾರ?
ಶವರ್.
ಜವಾರಿ ಮಿಕ್ಸ್ ಬರುತ್ತೆ. ಓಕೆ, ಇದು ನಲ್ವತ್ತೆರಡು ಸಾವಿರಕ್ಕಾಗಿದೆ. ಹೋರಿಕರ ಹೆಣ್ಕರ? ಹೋರಿಕರ. ಹಾಲೇನು ಕೊಡ್ಬೋದಣ್ಣ ಇದು? ಐದಾರು ನಲ್ವತ್ತೆರಡು ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡಿ ಇದು. ಯಾವ ಅಣ್ಣವ್ರದ್ದು? ಹೂವಿನ ಹಡಗಲಿ.
ಹೋಗೋಣ, ನೀವು ವಾರ ಯೂಟ್ಯೂಬ್ನ ಇದು ಮಾಡಿ ನಮ್ಗೆ ಒಂದು ಫೋಟೋ ಬರಲ್ಲ.
ಏ ಬಂದ ಅವನ ಸ್ವಲ್ಪ ಬಿಡ್ತಾರಪ್ಪ.
ಜವಾರಿ ಏನಿದು?
ಹಾಂ ಜವಾರಿ.
ಮೂರನೇ ಸಲ. ಹಾಲು ಏನು ಕೊಟ್ಟಿದೆ ಅಣ್ಣ ಇದು?
ಮೂರು ಲೀಟ್ರ್ ಅಣ್ಣ. ಕರ ಕುಡ್ಸಿ.
ಮೂರು ಲೀಟ್ರ್ ಕರ ಕೊಡ್ಸಿ. ಕಡೆ ಅಲ್ಲ, ಕಡೆ ಅಲ್ಲ.
ಹಾಂ, ಕಡೆ.
ಏನಂತ್ರಿ ವ್ಯಾಪಾರ ಅಣ್ಣ?
ನಲ್ವತ್ತೈದು.
ನಲವತ್ತೈದು.
ಹಾಂ, ನಲ್ವತ್ತೆರಡು ರೀ.
ಎಷ್ಟು ಬಂದೇ ಬಿಡ್ಬೋದು ರೀ? ನಲವತ್ತೆರಡು. ಸ್ವಲ್ಪ ಕ್ರಾಸ್ ಏನು ಬರ್ತದೆ ಜವಾರಿಯಲ್ಲಿ ಇದು?
ಏ ಜವಾರಿ ಪ ಪಕ್ಕಾ ಜವಾರಿ.
ಪಕ್ಕ ಜವಾರಿ.
ಹಾಂ,
ಓಕೆ, ನಿಮ್ಮ ಫೋನ್ ನಂಬರ್ ಎಲ್ಲಿ ಅಣ್ಣ?
Double nine seven two six zero one zero one four one four Mallikarjun Kurubagonda.
Double nine seven two six zero one zero one four. ನಿಮ್ಮ ಹೆಸರು? ಯಾವೂರಣ್ಣ? ಓ, ಕುರುಬಗೊಂಡ. ಈಗಿದೆ ನೋಡಿ ಜವಾರಿ ಹಿಂದ್ಗಡೆ. ಸೊ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ, ಮಾತಾಡಿದ್ರೆ ಮಾತಾಡ್ಬೋದು. ಹಾಂ, ಆಗಿಲ್ಲ.
ಇಲ್ರಿ, ಆಗಿಲ್ರಿ ನಾ.
ಹೆಣ್ಗರ ಹೋರಿಕರಣ್ಣ ಇದು?
ಏನ್ರಿ?
ಹೆಣ್ಗರ ಹೋರಿಕರ?
ಇಲ್ರಿ, ಹಾಂ, ಹೊರಿಕರ.
ಹೋರಿಕರ. ಅಣ್ಣ ಎಷ್ಟನೇ ಸೂಲ ಇದು?
ಇದು ಎರಡನೇ ಸೂಲ್ ರೀ ಇದು. ನಾನು ನೆಕ್ಸ್ಟ್ ಮೂರನೇ ಸೂಲ್ ರೀ.
ಇದು ಕರ ಹಾಕಿರೋದು ಮೂರನೇ ಸೂಲು.
ಕರ ಹಾಕಿದ್ರೆ ಮೂರನೇ ಸೂಲ್.
ಓಕೆ, ಹಾಲೇನಿದೆ ಅಣ್ಣ ಇದು?
ನಾಲ್ಕೂವರೆ ಲೀಟ್ರ್ ಐತಿ.
ನಾಲ್ಕೂವರೆ. ಪಕ್ಕ ಗೀರು, ಪ್ಯೂರ್ ಗೀರು.
ಹಾಂ, ಪ್ಯೂರ್ ಗಿರ.
ಅಲ್ಲಿ ಕಡೆಯಲ್ಲ, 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 ಹಲ್ಲಲ್ಲಿ ಕಡೆಯಲ್ಲಿದೆ.
ಹಾಂ ರೀ. ಹಾಂ,
ಎಷ್ಟು ಏನು ಹೇಳ್ತೀರಿ ವ್ಯಾಪಾರ ಅಣ್ಣ?
ಇನ್ನೂ ಆಗಿಲ್ಲ ರೀ, ಮಾಡ್ಬೇಕು.
ಅಲ್ಲ, ಎಷ್ಟು ಹೇಳ್ತೀರಿ ನೀವು ವ್ಯಾಪಾರ?
ಎಂಬತ್ತು ಸಾವಿರ ಎಂಬತ್ತು ಸಾವಿರ.
ಹಾಂ, ಎಂಬತ್ತು ಸಾವಿರ. ಎಷ್ಟು ಬಂದೇ ಬಿಡ್ಬೋದಣ್ಣ?
ಅರವತ್ತೈದು ರೀ.
ಅರವತ್ತೈದು. ಹಾಲು ಗ್ಯಾರಂಟಿ ಇದೆ ರೀ.
ಗ್ಯಾರಂಟಿ ಪಕ್ಕ.
ಯಾವ್ರಣ್ಣ?
ಅವೇ ರೀ, ಇದು ಬ್ಯಾಡಿಗೆ ನಮ್ದು.
ಹಾಂ, ಬ್ಯಾಡ್ಗಿ. ನಿಮ್ಮ ಫೋನ್ ನಂಬರ್ ಹೇಳಿ.
Nine double eight six zero five two one zero nine.
Nine double eight six zero five two one zero nine. ನಿಮ್ಮ ಹೆಸರು? ಬಸವರಾಜ್ ಅವರು. ಓಕೆ. ವ್ಯಾಪಾರ ಇದು ಎಷ್ಟಕ್ಕಾಯ್ತು ರೀ? ನಲ್ವತ್ತಾರು. ಎಷ್ಟನೇ ಸೂಲು ಹೇಳಿದ್ದಾರೆ?
ಮೂರನೇ ಜಳ.
ಹಾಲೇನು ಹೇಳಿದ್ದಾರೆ ಅಣ್ಣ?
ಐದೈದು ಲೀಟ್ರು.
ಐದೈದು ಲೀಟ್ರ್ ನಲ್ವತ್ತಾರಕ್ಕೆ ವ್ಯಾಪಾರ ಆಗಿದೆ. ಓಕೆ, ಯಾವ ಅಣ್ಣವ್ರದ್ದು?
ಸಿಟಿಗೆ.
ಓಕೆ, ನಲ್ವತ್ತೆಂಟು. ಇದು ಈ ಕಡೆ ಅದು ನಲ್ವತ್ತಾರ? ನಲ್ವತ್ತಾರು, ನಲ್ವತ್ತೆಂಟು. ಎಷ್ಟು? ಎರಡನೇ ಸೂಲ? ಎರಡನೇ ಸೂಲು, ಒಂದನೇ ಸೂಲು. ಓಕೆ.